Hi friends, welcome to Hruthvi Kannada Vlogs. ನಾನು ಶೋಭಾ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ನೀವು ಈ ರೀತಿ ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಲಿ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ನಾನು ಇವತ್ತು ಮಾಡ್ತಾ ಇರುವಂಥ ರೆಸಿಪಿ ಎಳ್ಳಿನ ಸಿಹಿ ಪುಡಿಯನ್ನು ಮಾಡ್ತಾ ಇದ್ದೀನಿ. ಅದು ಯಾವ ರೀತಿ ಮಾಡೋದು ಅನ್ನೋದನ್ನು ತೋರಿಸ್ತೀನಿ.
ನಾನಿಲ್ಲಿ ಕರಿ ಎಳ್ಳನ್ನು ಒಂದಿನ ತೊಳೆದ್ಬಿಟ್ಟು ನೀಟಾಗಿ ಬಿಸಿಲಿಗೆ ಒಣಗಾಕ್ಬಿಟ್ಟು ಸ್ವಲ್ಪ ಹುರಿದ್ಬಿಟ್ಟು ಈಗ ಇಟ್ಕೊಂಡಿದ್ದೀನಿ ರೆಡಿ ಮಾಡಿ. ಹಾಗೆ ಜೊತೆಗೆ ಬೆಲ್ಲ, ಬೆಲ್ಲವನ್ನು ನಾನು ಒಂದು ಬೌಲಷ್ಟು ತೊಗೊಂಡಿದ್ದೀನಿ. ಅಂದರೆ ರುಚಿಗೆ ತಕ್ಕಷ್ಟು ನಾವು ಬೆಲ್ಲವನ್ನು ಆ್ಯಡ್ ಮಾಡ್ಕೋಬೋದು. ಸಿ ಸ್ವೀಟ್ ಬೇ ಜಾಸ್ತಿ ಬೇಕಂದರೆ ಸ್ವಲ್ಪ ಬೆಲ್ಲವನ್ನು ಹೆಚ್ಚಾಗಿ ಹಾಕ್ಕೋಬೋದು. ಇವೆರಡೇ ಇಂಗ್ರೀಡಿಯೆಂಟ್ಸ್, ಮೇನ್ ಇಂಗ್ರೀಡಿಯೆಂಟ್ಸ್ ಅಷ್ಟೇ, ಇನ್ನೇನೂ ಇಲ್ಲ. ಇವಾಗ ಎಳ್ಳನ್ನು ಮೊದಲಿಗೆ ನಾವು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಹಾಕ್ಕೊಂಡ್ಬಿಟ್ಟು ನಾವು ಸ್ವಲ್ಪ ಮಿಕ್ಸಿನ ಮಾಡ್ಕೊಂಬರೋಣ. ಈ ರೀತಿ ಮಿಕ್ಸಿ ರುಬ್ಕೊಂಬಂದಮೇಲೆ ನೋಡಿ ಈ ರೀತಿಯಾಗಿ ಪೌಡರ್ ಆಗಿರುತ್ತೆ. ಈ ರೀತಿಯಾಗಿ ಪೌಡರ್ ಆದಮೇಲೆ ನಾವು ಬೆಲ್ಲವನ್ನು ಆ್ಯಡ್ ಮಾಡಬೇಕು. ಇಲ್ಲಾಂದರೆ ಬೆಲ್ಲ ಮತ್ತು ಎಳ್ಳನ್ನು ಜೊತೆಗೆ ಹಾಕ್ಬಿಟ್ರೆ ಎಳ್ಳು ನೀಟಾಗಿ ಪುಡಿ ಆಗೋದಿಲ್ಲ. ಹಾಗಾಗಿ ಎಳ್ಳು ಈ ರೀತಿ ಪುಡಿ ಆದಮೇಲೆ ನಾವು ಬೆಲ್ಲವನ್ನು ನೋಡಿಬಿಟ್ಟು ಹಾಕ್ಕೊಂಡು ಮತ್ತೆ ಮಿಕ್ಸಿ ಮಾಡ್ಕೋಬೇಕು. ನೋಡಿ ಇವಾಗ ರುಬ್ಕೊಂಬಂದಿದ್ದೀನಿ, ಈ ರೀತಿಯಾಗಿ ಇದೆ. ಇವಾಗ ಈ ರೀತಿ ಪುಡಿ ಆದಮೇಲೆ ನಾವು ಇಲ್ಲಿ ಒಂದು ಅಗಲವಾದ ಪಾತ್ರೆಯಲ್ಲಿ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಈ ರೀತಿ ಕೈ ಆಡಿಸ್ಬೇಕು. ಇನ್ನು ಎಲ್ಲವನ್ನು ಮಿಕ್ಸಿ ಹಾಕ್ಕೊಂಡ್ಮೇಲೆ ನಾವು ಈ ರೀತಿ ಕೈಯನ್ನು ಆಡಿಸೋದ್ರಿಂದ ಗಂಟು ಗಂಟಿರೋದೆಲ್ಲ ನೀಟಾಗಿ ಕಲ್ತ್ಕೊಳ್ಳುತ್ತೆ, ಪುಡಿ ಪುಡಿಯಾಗುತ್ತೆ. ಕೈಯಿಂದಲೇ ಚೆನ್ನಾಗಿ ಕಲಿಸ್ಕೋಬೇಕು ಈ ರೀತಿಯಾಗಿ. ತುಂಬಾ ಟೇಸ್ಟಿಯಾಗಿರುತ್ತೆ ರೊಟ್ಟಿಗೆ ಮತ್ತು ಚಪಾತಿಗೆ. ನಾವಿಲ್ಲಿ ಸ್ಪೆಷಲ್ಲಾಗಿ ನಾವು ಸಂಕ್ರಾಂತಿ ಹಬ್ಬದಲ್ಲಿ ಈ ಪುಡಿಯನ್ನು ಮಾಡ್ತೀವಿ. ನಾವು ಸಜ್ಜೆ ರೊಟ್ಟಿಯನ್ನು ಮಾಡಿಬಿಟ್ಟು ನಮ್ಮ ಕಡೆ ಎಲ್ಲ ನಾವು ಈ ಥರ ಎಳ್ಳಿನ ಪುಡಿಯನ್ನು ಮತ್ತು ಕಡಲೆಕಾಯಿದ ಪುಡಿಯನ್ನು ಮಾಡ್ತಿರ್ತೀವಿ. ಈಗ ಇದು ರೆಡಿ ಆಯಿತು. ಈಗ ಒಂದು ಬಾಕ್ಸಿಗೆ ನಾನು ಹಾಕಿಟ್ಕೊಳ್ತಾ ಇದ್ದೀನಿ. ಇದು ಒಂದು ತಿಂಗಳು ಒಂದೂವರೆ ತಿಂಗಳಷ್ಟು ಇರುತ್ತೆ. ಯಾಕಂದರೆ ನಾವು ನೀರು ಏನೂ ಆ್ಯಡ್ ಮಾಡಿರೋದಿಲ್ಲ, ಹಾಗಾಗಿ ಎಣ್ಣೆ ಅಂಶ ಇರೋದ್ರಿಂದ ಎಳ್ಳು ಬೇಗ ಕೆಡೋದಿಲ್ಲ. ಹಾಗಾಗಿ ಒಂದು ಒಂದೂವರೆ ತಿಂಗಳು ಇಟ್ಕೋಬೋದು ನಾವು ಇದನ್ನು. ನಾನು ಈ ರೀತಿಯಾಗಿ ಒಂದು ಬಾಕ್ಸ್ಗೆ ಹಾಕಿ ಇಟ್ಕೊಂಡಿದ್ದೀನಿ. ತುಂಬಾ ಟೇಸ್ಟಿಯಾಗಿ ಆಗಿತ್ತು. ನೀವು ಒಮ್ಮೆ ಇದನ್ನು ಟ್ರೈ ಮಾಡಿ ಯಾವ ರೀತಿ ಬಂತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಈ ರೀತಿಯ ಹಲವಾರು ರೆಸಿಪಿ ವಿಡಿಯೋಗಳನ್ನು ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಮೇಲ್ಗಡೆ ಹೈ ಕಾರ್ಡು, ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ ಮಾಡೋದನ್ನು ಮರಿಬೇಡಿ. ಹೊಸಬ್ರಾಗಿದ್ರಲ್ಲಿ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.
ನೋಡಿದ್ರಲ್ವಾ ಫ್ರೆಂಡ್ಸ್, ನಾನು ಯಾವ ರೀತಿ ಕರಿ ಎಳ್ಳಿನ ಸ್ವೀಟ್ ರೆಸಿಪಿನ ಮಾಡಿದೆ ಅಂತ ಹೇಳ್ಬಿಟ್ಟು ಸಿಹಿ ಪುಡಿಯನ್ನು. ಇದು ರೊಟ್ಟಿಗೆ ಮತ್ತು ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿ ಆಗಿತ್ತು ನಾನು ಮಾಡಿರುವಂಥ ರೆಸಿಪಿ ಇವತ್ತು. ನೀವು ಒಮ್ಮೆ ಮನೇಲಿ ಮಾಡಿ ಯಾವ ರೀತಿ ಬಂತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ತುಂಬ ಈಸಿ ಆದಂತಹ ರೆಸಿಪಿ, ಎರಡೇ ಇಂಗ್ರೀಡಿಯೆಂಟ್ಸ್ ಬಳಸ್ಕೊಂಡ್ಬಿಟ್ಟು ಮಾಡುವಂತಹ ರೆಸಿಪಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thank you for watching and bye.